ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ನಾಲ್ಕನೆಯ ಅಂಗ ಅಂತ ನಾವೆಲ್ಲರೂ ಕೂಡ ಮಾಧ್ಯಮ. ನಾವು ಮಾಡಿದ್ದೆಲ್ಲದಕ್ಕೂ ಅವರು ಬಂದು ನಿಂತ್ಕೋಬೇಕು ಅಂತ ನಾವು ನೆನೆಸ್ಕೊಳ್ಳುವಂಥದ್ದು ಇದೆಯಲ್ಲ, ಬಯಸೋದಿದೆಯಲ್ಲ, ಅದು ಮಾಧ್ಯಮ ಅಲ್ಲ. ಅದು ಕೆಲವು ಮಾಧ್ಯಮಗಳು ನಮ್ಮನ್ನು ಎಷ್ಟೋ ಬಾರಿ ತರಾಟೆಗೆ ತೆಗೆದುಕೊಂಡಿದ್ದಾವೆ. ಪತ್ರಿಕೆಗಳನ್ನು, ಚಾನಲ್ಗಳನ್ನು ನಾವು ದ್ವೇಷಿಸ್ಕೊಂಡಿರೋಕ್ಕಾಗತ್ತಾ? ಕೊಂಡಂತಹ ಒಬ್ಬ ಹೋರಾಟಗಾರ ಅಥವಾ ಒಬ್ಬ ರಾಜಕಾರಣಿ, ಒಬ್ಬ ಅಧಿಕಾರಿ, ಒಬ್ಬ ನ್ಯಾಯಾಧೀಶ, ಇವರೆಲ್ಲರೂ ಕೂಡ ಅಹಮ್ಮನ್ನು ಬಿಟ್ಟು ನಾವು ಸೌಜನ್ಯಳ ಪ್ರಕರಣದಲ್ಲಿ ಯಾವುದು ಈಗ ನಮ್ಮ ಪವರ್ ಟಿವಿಯ ರಾಕೇಶ್ ಶೆಟ್ಟಿಯವರು ನಮ್ಮ ವಿರುದ್ಧ ಬಹಳಷ್ಟು ದಿವಸ ಮಾತಾಡಿದ್ರು. ಅದನ್ನು ನಾವು ಎಡಿಟ್ ಮಾಡಿ ಬಿಸಾಕ್ಬಿಡ್ಬೋದಿತ್ತು, ಇವರು ನಮ್ಮ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ. ನಾನು ಅದನ್ನು ಮಾಧ್ಯಮಗಳನ್ನ ಮುಚ್ಚುತ್ತಾ ಹೋದರೆ, ಯೂಟ್ಯೂಬರ್ಸನ್ನು ನೀವು ಹಾಕಬಾರ್ದು, ನೀವು ಪ್ರಸಾರ ಮಾಡಬಾರ್ದು ಅಂತ ಹೇಳಿಬಿಟ್ರೆ, ಲೋಕಲ್ ಪತ್ರಿಕೆ ರೇವಣ್ಣ ಅವರ ಒಂದು ಪ್ರಕರಣವನ್ನು ಬೈಲಿಗೆ ತಂದವರು ಯಾರಪ್ಪ? ರಾಕೇಶ್ ಶೆಟ್ಟಿಯವರ ಒಂದು ಸಾರಥ್ಯದಲ್ಲಿ ಏನು ನಡೀತಾ ಇತ್ತು, ಯಾವುದು ಪವರ್ ಟಿವಿ ಅವರು ಎದೆಗಾರಿಕೆ ಇಟ್ಕೊಂಡು ಅವರು ಎಲ್ಲರನ್ನ ಎದುರಾಕೊಂಡು ಏನೋ ಒಳ್ಳೆ ನನ್ನ ಕಾಸಿಗೆ ನಾವು ಕಮಿಟ್ ಆಗಿರ್ತೀವಿ. ನಮ್ಮ ಸಂಸ್ಥೆ ಆಗಲಿ ನಮ್ಮಂಥದ್ದು. ನಾನು ಹೇಳಿದ ತಕ್ಷಣ ನೀವು ಹಾಕ್ಬಿಡ್ಬೇಕು ಅಂತಂದರೆ ನೀವು ನಮ್ಮ ಅಂಗ ಆಗ್ಬಿಡ್ತೀರಿ, ಅದ್ಯಾವ ಸ್ವತಂತ್ರ ಅಂಗ ಆಗುತ್ತೆ. ಮಾಧ್ಯಮಗಳನ್ನ ಬಿಟ್ಟು ನಾವು ಬೇರೆ ಆಲ್ಟರ್ನೇಟ್ ಏನೋ ಮಾಡ್ಕೊತೀವಿ ಅಂತ ಅನ್ನಕ್ಕೆ ಬರೋದಿಲ್ಲ. ಯಾವುದೇ ಸೌಜನ್ಯಳ ಪ್ರಕರಣದಲ್ಲಿ ರಾಕೇಶ್ ಶೆಟ್ಟಿಯವರ ನಡೆ, ಅವರ ನುಡಿ, ಅವರ ಒಂದು ಏನು ಅಭಿಪ್ರಾಯಗಳಿದ್ದಾವಲ್ಲ, ಅದನ್ನು ನಾನು ಇವತ್ತಿಗೂ ಖಂಡಿಸ್ತೀನಿ. ಅವರು ಈ ಸ್ಯಾಂಟ್ರೋ ರವಿ ವಿಚಾರದಲ್ಲಿ ಸುಮಾರಷ್ಟು ವರ್ಕ್ ಮಾಡಿದ್ರು. ಆವಾಗ ಇದ್ದಂತಹ ಮುಖ್ಯಮಂತ್ರಿಗಳನ್ನ ಎದುರು ಮಾಧ್ಯಮದವರಾಗಿ ಮಾಡಿರ್ತಾರೆ. ಪ್ರಜ್ವಲ್ ರೇವಣ್ಣನ ಪ್ರಕರಣ ಅವ್ರು ಇಲ್ಲದಿದ್ದರೆ ಬರ್ತಾನೆ ಇರಲಿಲ್ಲ. ಅಭಿಪ್ರಾಯಗಳಿದ್ದ ತಕ್ಷಣ ದ್ವೇಷಿಸಲಿಕ್ಕೆ ಹೋಗಬಾರ್ದು ಅಂತ ನಾನು ಹೇಳ್ತೀನಿ. ಇದು ನನಗೆ ಆದಂಥ ಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಂಡ್ರೆ ನಾನು ಅವತ್ತು ಸತ್ತು ಹೋಗಿದ್ದೀನಿ ಅಂತಲೇ ಅರ್ಥ. ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕಂತಹ ಒಂದು ಏನು ಹೇಳ್ತೀವಿ, ಊಳಿಗಮಾನ್ಯ ಪದ್ಧತಿನೋ ಏನು ಹೇಳ್ತೀರಲ್ಲ, ಆ ರೀತಿ ಆಗ್ಬಿಡುತ್ತೆ ಅದು. ಅವರು ಇಲ್ಲಿ ಹೆಚ್ಚಾಗಲಿ, ಇವತ್ತಿನ ದಿನಗಳಲ್ಲಿ ಅಂಥ ಮೌಲ್ಯಗಳು ಮಾಧ್ಯಮದಲ್ಲಿ ಹೆಚ್ಚಾಗಬೇಕಾಗಿದೆ. ಇವತ್ತು ತುಂಬ ಡೇಂಜರಸ್ ಕಂಡೀಷನಲ್ಲಿ ಪ್ರಜಾಪ್ರಭುತ್ವ ಬಂದು ನಿಂತಿದೆ ಅಷ್ಟು ಹೇಳಬಲ್ಲೆ. ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಬೇಕಾದಂಥದ್ದು ನಮ್ಮ ಕರ್ತವ್ಯ ಆಗಬೇಕಾಗಿದೆ.